ಸ್ವಲ್ಪ ಇದಾಗ ಇನ್ಫೆಕ್ಷನ್ ಆಗಿತ್ತು, ಹಾಸ್ಪಿಟ್ಲೆಲ್ಲ ತೋರಿಸಿದ್ವಿ.
ಹ್ಞೂ ಹ್ಞೂ
ಮತ್ತು ಕಾಲೆಲ್ಲ ಊತ ಬಂದಿತ್ತು.
ಹ್ಞೂ
ಕಾಲಲ್ಲಿ ನೀರು ತೆಗೆದು ಇದು ಮಾಡಿದ್ರು, ಆಪ್ರೇಷನ್ ಮಾಡಿದ್ರು.
ಹ್ಞೂ
ಅವಾಗಿಂದ ಸ್ವಲ್ಪ ಫುಲ್ ವೀಕ್ ಆಗ್ಬಿಟ್ರು ಸರ್.
ಎಷ್ಟು ದಿನ ಆಯ್ತು ಹಿಂಗಾಗಿ?
ಆಲೆ ಒಂದು 2-3 ತಿಂಗಳ ತನಕ, 2-3 ತಿಂಗಳ ಸರ್. ಫಸ್ಟಿಗೆ ಚೆನ್ನಾಗಿ ನಡೆಯೋರು ಗನ್ನೋಗಿದ್ರು ಸರ್.
ಈಗ ಮಾತಾಡುತ್ತಮ್ಮ?
ಮಾತಾಡ್ತಾರೆ ಅಷ್ಟು.
ಸರಿ. ಏನಾಗ್ತಮ್ಮ ನಿಮಗೆ? ಹಾಂ,
ಜೋರಾಗಿ ಮಾತಾಡಮ್ಮ.
ಏನಾಗುತ್ತೆ?
ನಾವು ಮಾತಾಡೋದಕ್ಕೆ ರೆಸ್ಪಾನ್ಸ್.
ಹಾಂ, ಏನು ಹೆಸರು ನಿಮ್ಮದು?
ಜನ ಅಷ್ಟು ಗೊತ್ತಿಲ್ಲ ಸರ್. ನಾವು ಹುಷಾರ ಅಡಿಸೆ ಮಾಡಿದ್ರು, ಅದಕ್ಕೆ ಇಲ್ಲಿ ಬಂದೆ ಸರ್.
ಅಲ್ಲೇನೋ ಬೇಡ್ಕೊಂಡಿದ್ರಾ?
ಹ್ಞೂ ಸರ್, ಹ್ಞೂ ಸ್ವಲ್ಪ ಇವಾಗ ಪರವಾಗಿಲ್ಲ ಸರ್ ಸ್ವಲ್ಪ.
ಹುಷಾರಾಗಿದ್ದ ಅಲ್ಲಿ ಬೇಡ್ಕೊಂಡಿದ್ರಾ?
ಹಾಂ, ಫೇಸ್ಬುಕ್ಕಲ್ಲಿ ನೋಡಿ ಇದು ಮಾಡ್ಕೊಂಡಿದ್ದು ಸ್ವಲ್ಪ.
ಹಾಂ, ಏನಂತ ಬೇಡ್ಕೊಂಡ್ರಿ? ಫೇಸ್ಬುಕ್ ನೋಡಿ
ಅದೇ ಸ್ವಲ್ಪ ಸ್ವಲ್ಪ ಹಿಂಗೆ ಚೇತರಿಸ್ಕೊಂಡ್ರೆ ಸ್ವಲ್ಪ.
ಇಲ್ಲಿ ಕರ್ಕೊಂಬತ್ತೀನಿ ಅಂತ.
ಹಾಂ, ಕರ್ಕೊಂಬರ್ತೀನಿ ಇಲ್ಲಿ ಮಾಡಿ.
ಈ ಪೇಷಂಟ್ ಯಾಕೆ ಕರ್ಕೊಂಬತ್ತೀಯಪ್ಪ? ಅಲ್ಲೇ ಕೊಂಡು ಮನೇಲಿ ಬೇಡ್ಕೊಳ್ರು, ಬೇಡ್ಕೊಳ್ರಿ ಯಾರಪ್ಪ, ಎಲ್ಲ ಬೇಡ್ಕೊಳ್ರಿ, ಪರವಾಗಿಲ್ಲ. ಬೇಡ ಅಧಿಕಾರ ದೇವ್ರಿಗೆ ಎಲ್ಲರಿಗೂ ಐತೆ. ದಯವಿಟ್ಟು ಹಿಂಗೆ ಪೇಷಂಟನ್ನ ಇದು ಮಾಡ್ಕೊಬಿಟ್ರಿ, ಕರ್ಕೊಂಬರ್ಬಿಡಿ ಕಣಪ್ಪ, ಹುಷಾರಾಗಿರ್ರಿ. ಜನ ಕರ್ಕೊಂಬರಕ್ಕಲ್ಲಪ್ಪ,
ಕಾರ್ ಮಾಡ್ಕೊಂಡು ಕರ್ಕೊಂಬಂದೆ ಸರ್.
ಬಾಡಿಗೆ ಮಾಡಿ ಕರ್ಕೊಂಬಂದು ದೇವ್ರು ಹಿಡಿತೇನಲ್ಲ
ಇಲ್ಲ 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 ಸರ್, ನಮಗೆ ಏನೋ ಒಂದು ಇದೆ ಸರ್.
ಅಲ್ಲಪ್ಪ. ಗಾಡಿ ಬಾಡಿಗೆ ಮಾಡ್ಕೊಂಡು ಸಾಲ ಮಾಡ್ಕೊಂಬಂದು ದೇವ್ರು ಯಾವ್ದು ಹೇಳಲ್ಲ, ಅರ್ಥ ಮಾಡಿ. ಯಾರು ಅಷ್ಟೇ, ಯಾರು ಅಷ್ಟೇ ಸಾಲ ಮಾಡ್ಕೊಂಡು ದೇವಸ್ಥಾನ ಬರ್ಬೇಡಿ, ಅಲ್ಲೇ ಕಲ್ಲೇ ಕೈ ಮುಕ್ಕಳಿ ದಯವಿಟ್ಟು. ಇಲ್ಲಿ ಆ ಥರ ಏನಿಲ್ಲ, ಬೇಡ್ಕೊಂಬಂದು ಸಾಲ ಮಾಡಿ ಏನು ಕೇಳಲ್ಲ ನಾವು. ನೀವು ಸಾಲ ಮಾಡ್ಕೊಂಡ್ ಬರ್ಬೇಡಿ, ಬೇಡ್ಕೊಂಬನ್ನಿ ದಯವಿಟ್ಟು, ಬೇಡ್ಕೊಳ್ಳಿ, ಚೆನ್ನಾಗದ ಬನ್ನಿ. ಎಷ್ಟು ಬಾಡಿಗೆ ಕೊಟ್ಟೆ?
5,000 ಸರ್.
ಬೇಕಿತ್ತು 5,000 ಕೊಡೋದು ನಿಂಗೆ? ಯಾರು ದೇವ್ರು ಹಿಡಿತಾ?
ಇಲ್ಲ ಸರ್.
ದಡ್ಡ ಕಣ ನೀವು, ಅದೇ ಬೇಜಾರ. ಫೋನ್ ಮಾಡಿ ಹೇಳಿ ಹಿಂಗೆ ಆಯ್ತು ಕಣ, ಇಲ್ಲಿ ಒಬ್ಬನೇ ಬಂದು ಹಿಂಗೆ ಅಮ್ಮನ ಕೈ ಮುಕ್ಕೊಂಡವ ಹಿಂಗೆ ಆಯ್ತು ಅಂತಂದ್ರೆ ನಾನೇ ಮಾತಾಡ್ಸ್ಕೊಸ್ತೀನಲ್ಲ ಅಲ್ಲಪ್ಪ. ಈಗ ಕರ್ಕೊಂಬರ ಇದಕ್ಕೆ.